ನಮಸ್ತೆ viewers, welcome back to my channel. ನನ್ನ ಹೆಸರು ಅಕ್ಷಯ್. ಈ ವಿಡಿಯೋದಲ್ಲಿ ನಾವು ಫಸ್ಟ್ ಶಿಫ್ಟಿಂಗ್ ಥಿಯರಮ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಓಕೆ, ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮೇಷನ್ದು ಕ್ಲಾಸ್ ತ್ರೀ. ಓಕೆ, ಈ ಕ್ಲಾಸಲ್ಲಿ ನಾವು ಫಸ್ಟ್ ಶಿಫ್ಟಿಂಗ್ ಥಿಯರಮ್, ಓಕೆ, ಇದ್ರ ರಿಲೇಟ್ ಇರುವಂಥ ಪ್ರಾಬ್ಲಮ್ಸ್ನ ನಾನು ಡಿಸ್ಕಸ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಫಸ್ಟ್ ಶಿಫ್ಟಿಂಗ್ ಥಿಯರಮ್ ಅಂದರೆ ಏನು, ಅದ್ರ ರಿಲೇಟೆಡ್ ಇರುವಂಥ ಪ್ರಾಬ್ಲಮ್ಸ್ನ ಡಿಸ್ಕಸ್ ಮಾಡ್ತೀನಿ. ಓಕೆ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಇದರ ಪ್ರೀವಿಯಸ್ ವೀಡಿಯೋಸ್ನ ನೋಡಿ ಒಂದು ಸಲ. ಓಕೆ, ನಾನು ಸಮ್ ಇಂಪಾರ್ಟೆಂಟ್ ಟಾಪಿಕ್ಸ್ನ ಡಿಸ್ಕಸ್ ಮಾಡಿದ್ದೀನಿ. ಓಕೆ, ಬೇಸಿಕ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ ನೋಡಿ. ಓಕೆ, ಫಸ್ಟ್ ಶಿಫ್ಟಿಂಗ್ ಥಿಯರಮ್, ಇದನ್ನು ನಾವು ಫಸ್ಟ್ ಟ್ರಾನ್ಸ್ಲೇಷನ್ ಥಿಯರಮ್ ಅಂತಲೂ ಕರಿತೀವಿ. Okay, Laplace of e raise to power of a t f of t is equal to f of s minus a. ಇದನ್ನು ನಾವು ಫಸ್ಟ್ ಶಿಫ್ಟಿಂಗ್ ಥಿಯರಮ್ ಅಂತ ಕರಿತೀವಿ, ಇಲ್ಲಾಂದರೆ ಫಸ್ಟ್ ಟ್ರಾನ್ಸ್ಲೇಷನ್ ಅಂತಲೂ ಕರಿತೀವಿ. ಓಕೆ, ಫಂಕ್ಷನ್ ಇಲ್ಲಿ ಎಫ್ ಆಫ್ ಟಿ ಇದೆಯಲ್ಲ, ಈ ಎಫ್ ಆಫ್ ಟಿ ಅನ್ನೋದು any any function like e raise power of a ಟಿನೂ ಆಗಿರ್ಬೋದು, okay, t raise power of n ಆಗಿರ್ಬೋದು, ಸೈನ್ ಎ ಟಿ ಆಗಿರ್ಬೋದು, ಕಾಸ್ ಎ ಟಿ ಆಗಿರ್ಬೋದು, sine square sine sine square A t ಆಗಿರ್ಬೋದು, ಕಾಸ್ ಹೈಪರ್ಬೋಲಿಕ್ ಎ ಟಿ ಆಗಿರ್ಬೋದು, ಸೈನ್ ಹೈಪರ್ಬೋಲಿಕ್ ಎ ಟಿ ಆಗಿರ್ಬೋದು, ಕಾಸ್ ಸ್ಕ್ವೇರ್ ಟಿ ಆಗಿರ್ಬೋದು, ಕಾಸ್ ಕ್ಯೂಬ್ ಟಿ ಆಗಿರ್ಬೋದು, and so on. Okay, any function. Okay, ಅರ್ಥ ಆಯ್ತಲ್ಲ? F of t any piecewise and piecewise continuous and exponential order any function ಇರ್ಬೋದು. ಓಕೆ, ಈ ಇದರಲ್ಲಿ ಯಾವುದಾದ್ರೂ ಆಗಿರ್ಬೋದು ಫಂಕ್ಷನ್. ಓಕೆ, ಇದ್ರ ಮೆಥಡ್ನ ನಾನು ಡಿಸ್ಕಸ್ ಮಾಡ್ತೀನಿ ನಿಮಗೆ ಡೀಟೇಲಾಗಿ. ಓಕೆ, ಫಸ್ಟ್ ಮತ್ತು ಇದರಲ್ಲಿ ಅದೇ ಎ ಪ್ಲೇಸಲ್ಲಿ ಮೈನಸ್ ಎ ರೀಪ್ಲೇಸ್ ಮಾಡಿ, ಅವಾಗ ನಮಗೆ Laplace of e raise power of a t f of t f of s plus a ಬರುತ್ತೆ. ಇದು ಕೂಡ another way of first shifting theorem. Okay, ಅರ್ಥ ಆಯ್ತಲ್ಲ? ಇವೆರಡರಲ್ಲಿ ಯಾವುದಾದ್ರೂ ಇರುತ್ತೆ. ಎ ಪ್ಲೇಸಲ್ಲಿ ಮೈನಸ್ ಎ ರಿಪ್ಲೇಸ್ ಮಾಡಿದರೆ ಇದು ಬರುತ್ತೆ, minus a minus a replace ಮಾಡಿದರೆ ಇದು ಬರುತ್ತೆ, ಜಸ್ಟ್ ಎ ತಗೊಂಡ್ರೆ ಇದು ಬರುತ್ತೆ. ಓಕೆ, ಇವಾಗ ವರ್ಕಿಂಗ್ ರೂಲ್ ಬರೋಣ. ಓಕೆ, ಇಲ್ಲ ನಾನು ಜಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. L of e raise power of a t f of t f of t ಇದೆ ಅಂದ್ಕೊಳ್ಳಿ. ಫಸ್ಟ್ ಏನು ಮಾಡ್ತೀರ ಅಂದರೆ Laplace of f of t find out ಮಾಡಿ. Okay, Laplace of f of t find out ಮಾಡಿ. ಇಲ್ಲಿ ಏನು ವ್ಯಾ ಎಸ್ ವ್ಯಾಲ್ಯೂ ಬರುತ್ತೋ ಅದರಿಗೆ ಎಸ್ ಮೈನಸ್ ಎನಿಂದ ರೀಪ್ಲೇಸ್ ಮಾಡಿ, ಎಸ್ ಮೈನಸ್ ಎನಿಂದ ರೀಪ್ಲೇಸ್ ಮಾಡಿ. ಅಂದರೆ ಇಲ್ಲಿ ಎಫ್ ಆಫ್ ಎಸ್ ಬರುತ್ತೆ. Laplace of f of t find out ಮಾಡಿದರೆ ಎಫ್ ಆಫ್ ಎಸ್ ಬರುತ್ತಲ್ಲ. ನೆಕ್ಸ್ಟು ಎಸ್ ಪ್ಲೇಸಲ್ಲಿ ಎಸ್ ಮೈನಸ್ ಎ ರಿಪ್ಲೇಸ್ ಮಾಡಿ, ಇದು ನಮಗೆ ಫೈನಲ್ ಆನ್ಸರ್ ಆಗುತ್ತೆ. ಓಕೆ, ಆಯ್ತಲ್ಲ? ಫಸ್ಟ್ ಏನು ಮಾಡ್ತೀರಾ, ಇದು ನಮಗೆ ಈ ಫಾರ್ಮೇಟಲ್ಲಿ ಇರುತ್ತೆ ಲ್ಯಾಪ್ಲಾಸ್ ಅನ್ನೋದು. ಓಕೆ, ಫಂಕ್ಷನ್ ಒಂದು ಈ ಫಾರ್ಮೇಟಲ್ಲಿ ಇರುತ್ತೆ. ಇದ್ರಾಗೆ ನಾವು ಲ್ಯಾಪ್ಲಾಸ್ ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ ಫಸ್ಟ್ ಏನು ಮಾಡ್ತೀರಂದರೆ ಇಲ್ಲಿ ಫಂಕ್ಷನ್ ಇದೆಯಲ್ಲ ಅದ್ರಿಗೆ ಲ್ಯಾಪ್ಲಾಸ್ ಫೈಂಡ್ ಔಟ್ ಮಾಡಿ. ಓಕೆ, ಇದನ್ನು ಹೆಂಗೆ ಫೈಂಡ್ ಔಟ್ ಮಾಡೋದು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟು ಇಲ್ಲಿ ಏನು ಇನ್ ಟರ್ಮ್ಸ್ ಆಫ್ ಎಸ್ ಅಲ್ಲಿ ಬರುತ್ತೆ. ಲ್ಯಾಪ್ಲಾಸ್ ಫೈಂಡ್ ಔಟ್ ಮಾಡಿದಾದಮೇಲೆ ಇದು ನಮಗೆ ಇನ್ ಟರ್ಮ್ಸ್ ಆಫ್ ಎಸ್ ಅಲ್ಲಿ ಬರುತ್ತೆ ಫಂಕ್ಷನ್ ಅನ್ನೋದು. ಆ ಎಸ್ ಪ್ಲೇಸಲ್ಲಿ ಎಸ್ ಮೈನಸ್ ಎ ರಿಪ್ಲೇಸ್ ಮಾಡಿ. ಎ ಅನ್ನೋದೇನಿದೆ ಇಲ್ಲಿ, ಇಲ್ಲಿ ಟಿ ಕೋಫಿಷಿಯಂಟ್ ಇದೆಯಲ್ಲ, ಇಲ್ಲಿ ಎ ಅನ್ನೋದು ಬರುತ್ತೆ. ಮತ್ತು ಮೈನಸ್ ಎ ಇದ್ದರೆ ಎಸ್ ಪ್ಲಸ್ ಎ ರಿಪ್ಲೇಸ್ ಮಾಡಬೇಕು. ನೋಡಿ, ಸಪೋಸ್ ಮೈನಸ್ ಎ ಇದೆ ಅಂದ್ಕೊಳ್ಳಿ, ಆವಾಗ ಎಸ್ ಪ್ಲಸ್ ಎ ರಿಪ್ಲೇಸ್ ಮಾಡಬೇಕಾಗುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಒಂದು ಕ್ವಶನ್ ಪ್ರಾಬ್ಲಮ್ಸ್ನ ಡಿಸ್ಕಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ಕ್ವಶನ್ ನೋಡಿ, ಲ್ಯಾಪ್ಲಾಸ್ ಆಫ್ ಇದನ್ನು ನಾನು ರೀರೈಟ್ ಬರ್ಕೊತೀನಿ, e raise power of two t into t ಅಂತ ಬರ್ಕೊತೀನಿ. ಇಲ್ಲಿ ಎಫ್ ಆಫ್ ಟಿ ನೋಡಿ, ಇಲ್ಲಿ ಎಫ್ ಆಫ್ ಟಿ ಏನಿದೆ, ಇಲ್ಲಿ a is equal to two ಕೊಟ್ಟಿದ್ದಾನೆ, ಎಫ್ ಆಫ್ ಟಿ ಅನ್ನೋದು ಟಿ ಇದೆ. ಅರ್ಥ ಆಯ್ತಲ್ಲ? ಇವಾಗ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ Laplace of f of t find out ಮಾಡಿ, ಅಂದರೆ ಟಿ. ನೆಕ್ಸ್ಟು ಇಲ್ಲಿ ಏನು ಆನ್ಸರ್ ಬರುತ್ತೋ ಅದ್ರಿಗೆ ಏನು ರಿಪ್ಲೇಸ್ ಮಾಡ್ತೀರಾ, s minus two. Okay, Laplace of t ನೋಡಿ, Laplace of t raise power of n ಅಂದರೆ n factorial by s raise power of n plus one ಆಗುತ್ತೆ. N belongs to natural number ಇದ್ದರೆ ಈ ಫಾರ್ಮುಲಾ ಯೂಸ್ ಮಾಡ್ತೀರಾ. Okay, natural number whole number ಕೂಡ ತೊಗೊಬೋದು, no problem. N belongs to whole number. Okay, ಅಂದರೆ n is equal to zero one two three ಏನಾದರೂ ಹೀಗಿದ್ದರೆ ಈ ಫಾರ್ಮುಲಾ ಯೂಸ್ ಮಾಡ್ಬೋದು. ಫಸ್ಟು ಲ್ಯಾಪ್ಲಾಸ್ ಆಫ್ ಟಿ ಅಂದರೆ ಎನ್ ಹತ್ರ ಒನ್ ಇದೆ, ಅವಾಗ one factorial by s dash s square ಬರುತ್ತೆ, s tends to s minus two. ಆವಾಗ ಒನ್ ಬೈ ಎಸ್ ಪ್ಲಸಲ್ಲಿ ಎಸ್ ಮೈನಸ್ ಟು ರಿಪ್ಲೇಸ್ ಮಾಡಿ, s minus two whole square ಬರುತ್ತೆ. ಇದು ನಮಗೆ ರಿಕ್ವೈರ್ಡ್ ಆನ್ಸರ್. ಓಕೆ, ಗೊತ್ತಾಯ್ತಲ್ಲ? ನೆಕ್ಸ್ಟು ಸೇಮ್ ಇಲ್ಲೊಂದು ಕ್ವಶನ್ ನೋಡಿ, Laplace of e raise power minus two t sine three t ಇದೆ. ಇಲ್ಲಿ ಎ ಹತ್ರ ಏನಿದೆ, ಮೈನಸ್ ಟು ಇದೆ. ಇಲ್ಲಿ ಎಫ್ ಆಫ್ ಟಿ ಅನ್ನೋದು ಸೈನ್ ತ್ರೀ ಟಿ ಇದೆ. ಓಕೆ, ಇವಾಗ ನೀವು ಏನು ಮಾಡ್ತೀರಾ, Laplace of sine three t find out ಮಾಡಿ. ನೆಕ್ಸ್ಟ್ ಇದ್ರಿಗೆ ಆನ್ಸರ್ ಏನು ಬರುತ್ತೋ ಅದನ್ನು ಎಸ್ ಪ್ಲಸ್ ಟೂನಿಂದ ರಿಪ್ಲೇಸ್ ಮಾಡಿ. ಇಲ್ಲಿ ಮೈನಸ್ ಟೂ ಇದೆ. ಹಾಂ, ಓಕೆ, ಅರ್ಥ ಆಯ್ತಲ್ಲ? ಇವಾಗ ಎಸ್ ಪ್ಲಸ್ ಟೂ ಆಗುತ್ತೆ. ಅವಾಗ ಲ್ಯಾಪ್ಲಾಸ್ ಆಫ್ ಸೈನ್ ಟಿ ನೋಡಿ, sine Laplace of sine a t ಏನಾಗುತ್ತೆ ಅಂದರೆ A by s square plus a square, ಇದು ಫಾರ್ಮುಲಾ. ಓಕೆ, ಎ ಪ್ಲಸಲ್ಲಿ ತ್ರೀ ಇದೆ, ಆವಾಗ ನಮ್ಗೆ ಇದೇನಾಗುತ್ತೆ three by s square plus three square ಅಂದರೆ ನೈನ್. ಎಸ್ ಹತ್ರ ಎಸ್ ಪ್ಲಸ್ ಟು ರೀಪ್ಲೇಸ್ ಮಾಡಿ, ಫೈನಲಾಗಿ ಏನು ಬರುತ್ತೆ ಇದು ನಮಗೆ three by s plus two square plus nine. ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ. ಓಕೆ, ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡಿ. Laplace of e raise power of minus t cos hyperbolic four t ಇದೆ. ಇಲ್ಲಿ ಎ ಪ್ಲಸಲ್ಲಿ ಮೈನಸ್ ಒನ್ ಇದೆ, ಎಫ್ ಆಫ್ ಟಿ ಹತ್ರ ಕಾಸ್ ಹೈಪರ್ಬೋಲಿಕ್ ಫೋರ್ ಟಿ ಇದೆ. ಇವಾಗ Laplace of cos hyperbolic four t apply ಮಾಡಿ. ಇವಾಗ ಎಸ್ ಹತ್ರ ಎಸ್ ಪ್ಲಸ್ ಒನ್ ರಿಪ್ಲೇಸ್ ಮಾಡಬೇಕು. ಈ ಲ್ಯಾಪ್ಲಾಸ್ ಆಫ್ ನೋಡಿ ಫಾರ್ಮುಲಾ ಗೊತ್ತಿರಬೇಕು ನಿಮಗೆ. Cos Laplace of cos hyperbolic a t ಅಂದರೆ ಏನಾಗುತ್ತೆ ಅಂದರೆ s by s square minus a square ಆಗುತ್ತೆ. ಇದು ಫಾರ್ಮುಲಾ. ಓಕೆ, ಇಲ್ಲಿ ನಮಗೇನಿದೆ ಎ ಪ್ಲಸಲ್ಲಿ ಫೋರ್ ಅಂದರೆ ಇಲ್ಲಿರೋ ಎ ಬೇರೆ, ಓಕೆ ಇಲ್ಲಿರೋ ಎ ಬೇರೆ. ಓಕೆ, ಇಲ್ಲೇನಾಗುತ್ತೆ ಜನರಲ್ ಫಾರ್ಮುಲಾ ಇದು ಲ್ಯಾಪ್ಲಾಸ್ ಇದ್ರಿಗೆ ಏನಾಗುತ್ತೆ s by s square minus four square ಅಂದರೆ ಸಿಕ್ಸ್ಟೀನ್. ಬೇಕಾದರೆ ನೀವು ಫರ್ದರ್ ಸಿಂಪ್ಲಿಫೈ ಮಾಡ್ತೀನಿ ಅಂದರೆ ಮಾಡ್ಬೋದು. A plus B whole square formula apply ಮಾಡಿ ಫರ್ದರ್ ಸಿಂಪ್ಲಿಫೈ ಮಾಡ್ಬೋದು, ಇಲ್ಲಾಂದರೆ ಹೀಗಾದರೂ ಇರ್ಬೋದು. ಓಕೆ, ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ. ಓಕೆ ಓಕೆ ನೆಕ್ಸ್ಟ್ ಈ ಕ್ವಶನ್ ನೋಡಿ. Laplace of e raise power of three t sine square t sine square four t. First ನೀವು sine square sine square theta sine square theta formula apply ಮಾಡಬೇಕಾಗುತ್ತೆ. One minus one minus cos two theta by two ಈ ಫಾರ್ಮುಲಾ ಅಪ್ಲೈ ಮಾಡಿ. ಟೀಟಾ ಹತ್ರ ಎಷ್ಟಿದೆ, ಫೋರ್ ಫೋರ್ ಟಿ ಇದೆ. ಆವಾಗ ನಮಗೆ ಸೈನ್ ಸ್ಕ್ವೇರ್ ಫೋರ್ ಟಿ ಏನಾಗುತ್ತೆ, one minus cos four two ಸ ಏಯ್ಟ್ ಟಿ ಬೈ ಟು, ಅದನ್ನೇ ಇಲ್ಲಿ ಬರ್ಕೊಂಡಿದ್ದಾರೆ. ಓಕೆ, ಇದ್ರಿಗೆ ಲ್ಯಾಪ್ಲಾಸ್ ಅಪ್ಲೈ ಮಾಡಿದರೆ ನಮಗೇನು ಬರುತ್ತೆ, ಲ್ಯಾಪ್ಲಾಸ್ ಆಫ್ ನೋಡಿ ಒನ್ ಬೈ ಟು ಅನ್ನೋದು ನಮಗೇನು ಅಂದರೆ ಕಾನ್ಸ್ಟೆಂಟ್, ಅದು ಆಚೆ ತೊಗೊಬೋದು. Just Laplace of one minus cos a t ಇರುತ್ತೆ. ಆವಾಗ one by two Laplace of one ಸಪ್ರೇಟಾಗಿ ತೊಗೊಬೋದು. Okay, minus Laplace of cos a t.
Okay, next one by two Laplace of one ಅಂದರೆ ಏನು? One by s minus Laplace of cos a t ಅಂದರೆ ಏನಾಗುತ್ತೆ ನಮಗೆ? Eight by s square plus s eight square ಅಂದರೆ ಸಿಕ್ಸ್ಟಿ ಫೋರ್. ಓಕೆ, ಇವಾಗ ಎಸ್ ಹತ್ರ ನಾವೇನು ರಿಪ್ಲೇಸ್ ಮಾಡಬೇಕು? ಎಸ್ ಹತ್ರ ಎಸ್ ಮೈನಸ್ ತ್ರೀ ರಿಪ್ಲೇಸ್ ಮಾಡಿ. One by two one by s minus three, okay, minus eight by s minus three square plus sixty four. ನೋಡಿ, ಸೇಮ್ ಬಂತ. Okay, Laplace of cos A t ಏನಾಗುತ್ತೆ ಅಂದರೆ s by s square plus a square s ಬರುತ್ತೆ. ಎಸ್ ಅಂದರೆ ಇಲ್ಲಿ ಎಸ್ ಮೈನಸ್ ತ್ರೀ ಬರುತ್ತೆ ಎಸ್. ಓಕೆ, ಇದು ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕ್ವಶನ್ ನೋಡಿ, ಸೇಮ್. ಫಸ್ಟ್ ಇದನ್ನು ಸಿಂಪ್ಲಿಫೈ ಮಾಡಬೇಕು. ಇಲ್ಲಿ cos A, sorry cos A ಅಲ್ಲ, sine A cos B formula apply ಮಾಡಬೇಕಾಗುತ್ತೆ. ಓಕೆ, ಇದನ್ನು ಅಪ್ಲೈ ಮಾಡಿದಾದಮೇಲೆ ನಿಮಗೆ ಈಗ ಬರುತ್ತೆ. ಅಪ್ಲೈ ಮಾಡಿ, ಇದು ಅಪ್ಲೈ ಮಾಡಿದಾದಮೇಲೆ ಈಗ ಬರುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿದರೆ ಈಗ ಬರುತ್ತೆ. Next Laplace of sine A t apply ಮಾಡಿ ಏನಾಗುತ್ತೆ ನಮಗೆ? A by s square plus a square. ಇದನ್ನು ಅಪ್ಲೈ ಮಾಡಿದರೆ ಈಗ ಬರುತ್ತೆ. ನೆಕ್ಸ್ಟು ಎಸ್ ಹತ್ರ ಏನು ರಿಪ್ಲೇಸ್ ಮಾಡಬೇಕು? ಎಸ್ ಪ್ಲಸ್ ಟು ರಿಪ್ಲೇಸ್ ಮಾಡಿ. ಓಕೆ, ಇದು ನಮಗೆ ಫೈನಲ್ ರಿಕ್ವೈರ್ಡ್ ಆನ್ಸರ್. ನೋಡಿದ್ದು ಇದು ನೋಡೋದಕ್ಕೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ, ಬಟ್ ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಇದು ತುಂಬ ಸಿಂಪಲ್ಲೇ ಇರುತ್ತೆ. ಓಕೆ, ಜಸ್ಟ್ ನಿಮಗೆ ಫಾರ್ಮುಲಾಸ್ ಗೊತ್ತಿರಬೇಕು. ನಾನು ಅದಕ್ಕೆ ಫಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅದಕ್ಕೆ ಇಂಪಾರ್ಟೆಂಟ್ ಇರುವಂಥ ಫಾರ್ಮುಲಾಸ್ ಎಲ್ಲ ನಿಮಗೆ ಲಿಸ್ಟ್ ಔಟ್ ಮಾಡಿದ್ದೆ ಅದೆಲ್ಲ. ಓಕೆ, ನಿಮಗೆ ತೋರಿಸಿದೆ ಈ ಫಾರ್ಮುಲಾಸ್ ಎಲ್ಲ ನಿಮ್ಗೆ ಗೊತ್ತಿರಬೇಕು ಅಂತ, ಟ್ರಿಗ್ನೋಮೆಟ್ರಿಕ್ ಫಾರ್ಮುಲಾಸ್. ಓಕೆ, ಯಾಕಂದರೆ ನಾವು ಈ ಫಾರ್ಮುಲಾಸ್ನ ಯೂಸ್ ಮಾಡ್ತಾ ಇರ್ತೀವಿ. ಓಕೆ, not only Laplace ಅಂತಲೇ ಅಲ್ಲ, ಪ್ರತಿ ಕಡೆ ಡಿಫ್ರೆನ್ಷಿಯಲ್ ಈಕ್ವೇಷನ್ಸ್ ಆಗಿರ್ಬೋದು, ಎಲ್ಲ ಕಡೆ ನಾವು ಅದರ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾನೆ ಇರ್ತೀವಿ formulas. Okay, trig integration. Okay, next ಈ ಕ್ವಶನ್ ನೋಡಿ, cos hyperbolic t cos two t ಅಂತಿದೆ. ಓಕೆ, ಇವಾಗ ಕಾಸ್ ಹೈಪರ್ಬೋಲಿಕ್ ಎಕ್ಸ್ ಅಂದರೆ ಏನಂದರೆ e power e raised power of x plus e raised power of minus x by two, ಇದು ಫಾರ್ಮುಲಾ. ಸೇಮ್ ಟಿ ಇದೆ, ಆವಾಗ ನಮಗೆ ಕಾಸ್ ಹೈಪರ್ಬೋಲಿಕ್ ಟಿ ಏನಾಗುತ್ತೆ? E raised power of t plus e raised power of minus t by two ಆಗುತ್ತೆ ಇಂಟು ಕಾಸ್ ಟು ಟಿ. ಇದನ್ನು ಇನ್ಸೈಡ್ ಒನ್ ಬೈ ಟು ಅನ್ನೋದು ಕಾನ್ಸ್ಟೆಂಟ್ ಆಚೆ ಇಟ್ಕೊಂಡಿದ್ದೀವಿ. Cos two t inside multiply ಮಾಡಿದರೆ ಈಗ ಬರುತ್ತೆ. Next first shifting theorem apply ಮಾಡ್ಬೋದು. Okay, first Laplace of cos A t formula apply ಮಾಡಿ.
ಏನಾಗುತ್ತೆ? S by S square plus a square. ಇದು ಅಪ್ಲೈ ಮಾಡಿದರೆ ಈಗ ಬರುತ್ತೆ. ಇದಕ್ಕೂ ಸೇಮ್. ನೆಕ್ಸ್ಟ್ ಇದರಲ್ಲಿ ಎಸ್ ಹತ್ರ ಇದ್ರ ಟಿ ಕೋಎಫಿಷಿಯೆಂಟ್ ಒನ್ ಇದೆ, ಅವಾಗ ಎಸ್ ಮೈನಸ್ ಒನ್ ರಿಪ್ಲೇಸ್ ಮಾಡಿ. ಇದರಲ್ಲಿ ಮೈನಸ್ ಒನ್ ಇರೋದ್ರಿಂದ ಎಸ್ ಹತ್ರ ಎಸ್ ಪ್ಲಸ್ ಒನ್ ರಿಪ್ಲೇಸ್ ಮಾಡಿ. ಓಕೆ, ಇದು ನಮಗೆ ಫೈನಲ್ ರಿಕ್ವೈರ್ಡ್ ಆನ್ಸರ್ ಬರುತ್ತೆ. ಓಕೆ, ಜಸ್ಟ್ ಇದು ನೋಡಿ ಸ್ವಲ್ಪ ಡಿಫಿಕಲ್ಟಾಗಿ ಅನಿಸುತ್ತೆ, ಬಟ್ ಇದು ನಿಮಗೆ ಬೇಸಿಕ್ ಫಾರ್ಮುಲಾಸ್ ಗೊತ್ತಿದ್ದರೆ easy. Similarly suppose in terms of sine hyperbolic x ಕೊಟ್ಟಿದೆ ಅಂದ್ಕೊಳ್ಳಿ, ಆವಾಗ ಏನಾಗುತ್ತೆ? E raise power of x minus e raise power of minus x by two ಅಂತ ಬರ್ಕೊಬೇಕು. ಅದೇ ಇನ್ ಟರ್ಮ್ಸ್ ಆಫ್ ಸೈನ್ ಕೊಟ್ಟರೆ. ಓಕೆ, ಇಲ್ಲಿ ಕಾಸ್ ಹೈಪರ್ಬೋಲಿಕ್ ಟಿ ಅಂತಿದೆ, ಈ ಫಾರ್ಮುಲಾ. ಅದೇ ಸೈನ್ ಕೊಟ್ಟರೆ ಇನ್ ಪ್ಲೇಸ್ ಆಫ್ ಪ್ಲಸ್ ಹತ್ರ ಮೈನಸ್ ರಿಪ್ಲೇಸ್ ಮಾಡಿ ಸಾಕು. ಓಕೆ, ಇಷ್ಟು ಇವತ್ತಿನ ಕ್ಲಾಸು. ಓಕೆ, I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ. ಓಕೆ, ಏನಾದರೂ ಸಮ್ ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಏನಾದರೂ ಅನಿಸಿದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಇನ್ನು ನಾನು ಸ್ಲೋ ಆಗಿ ಹೇಳೋಕ್ಕೆ ಟ್ರೈ ಮಾಡ್ತೇನೆ. ಓಕೆ ಓಕೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.